ಯಾರು ಇವನು ತಮ್ಮ ಬರಲೇ ಇಲ್ಲಲ್ಲ. ಬರ್ತನಕ್ಕ ಬೇಗ ಬಂದು ಬೇಗ ಹೊಕ್ಕಿನಿ ರಾಖಿ ಕಟ್ಸ್ಕೊಂಡು ಅಂದ, ಇನ್ನೂ ಸುದ್ದೇ ಇಲ್ಲ. ಹ್ಞೂ ನೋಡೋಣ, ಏನಾರ ಸಿಹಿ ಮಾಡಬೇಕಾಗಿತ್ತು. ಈ ಅತ್ಯಾರು ಒಂದು ಒದ್ರಾಡ್ತಾರೆ. ನಮ್ಮ ಮನೆಯವ್ರು ಯಾರು ಬಂದ್ರೆ ಮಾಡಿದ್ರೆ ಏನು ಬೇಡ, ಉಂಡೆದಾವ ಉಂಡಿನ ಕೊಟ್ರಾತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಎಲ್ಲ ಸಹೋದರ ಸಹೋದರಿಯರಿಗೂ rakshabandhana ದ ಶುಭಾಶಯಗಳು. ರಾಖಿ ಕಟ್ರಿ, ಅಣ್ಣ ತಮ್ಮನ ಪ್ರೀತಿನೇ ನಮಗೆ ದೊಡ್ಡ ಗಿಫ್ಟ್. ಸೊ ಬೇರೆದೇನು ಕೊಟ್ಟರು ಅದು ಲೆಕ್ಕ ಇಲ್ಲ. ಈ ಅತ್ತಿಯಾರು ಕಾಯಿ ಒದ್ರದಂಗೆ ಒದ್ರದ್ಕೆ ಬರೋದ ಇಲ್ಲ ಅವನು. ಏನು ಹೋಗವ ನಿಮ್ಮ ಅತ್ತಿಯರು ಏನಾರು ಹೇಳ್ತಿರ್ತಾರ ಅಂತಾನ. ಹ್ಞೂ ಇವತ್ತು ರಾಖಿ ಹಬ್ಬ ಅನಿವಾರ್ಯ. ಏನು ಮಾಡಲಿ ತಿಂಡಿಗೆ? ಅವಲಕ್ಕಿ ಕಲ್ಸಿರತ್ತು, ಒಗ್ಗರಣೆ ಐತಿ.
ಅಕ್ಕ ಸೈತಕ್ಕ.
ಹೇ ಬಂದು ಅನ್ನಿಸ್ತೈತಿ, ಕರಿಯಾಕತ್ತಾನ. ಬಾ ತಮ್ಮ, ಒಳಗೆ ಬಾ ಒಳಗೆ. ಈಗ ಬಂದೇನ? ಹಾಂ ಬಾ ಬಾ ಬಾ. ಕಾಲು ತೊಳೆದೆ?
ಹಾಂ, ತೊಳೆದೆ ಅಕ್ಕ, ತೊಳೆದೆ.
ಇಲ್ಲೇ ಕೂತ್ಕೊಂಡ್ಬಿಡಪ್ಪ. ಏ ವಯ್ಯಾರಿ, ನಾಷ್ಟಾ ರೆಡಿ ಆತನ?
ಅದು ಯಾರ ಅಕ್ಕ ಹಂಗೆ ಕರಿಯಾಕತ್ತಾರ ಯಾರ ವಯ್ಯಾರಿ ಅಂತ?
ಅಯ್ಯೋ ಯಾರಲ್ಲಿ ಬಿಡು, ನಮ್ಮ ಅತ್ತಿಯರ ನನಗೆ ಹಂಗೆ ಕರೀತಾರ ನೋಡಪ್ಪ.
ಅವ್ವ ಭಾರಿ ಆತಲ್ಲ ಸುಳ್ಳ ನೋಡು, ನಿನ್ನ ನಾಮಕರಣ ಅಷ್ಟು ದುಡ್ಡು ಖರ್ಚು ಮಾಡಿ ಮಾಡಿದ್ದೆ.
ಓಯ್ ನಾಷ್ಟಾ ಆತಿಲ್ಲ? ಹಾಂ ಬರ್ರಿ ಬರ್ರಿ, ರೆಡಿ ಆಗೈತೆ, ಬರ್ರಿ ಒಳಗೆ ಬರ್ರಿ. ಅಯ್ಯ ನಿಮ್ಮ ತಮ್ಮ ಬಂದಾನಲ್ಲ ಯಾವಾಗ? ನಾ ಅಲ್ಲೇ ಕುಂತಿದ್ನಿ.
ಇಲ್ರಿ ಅತ್ತಿಯರ, ನೀವು ಮನೆ ಕಂಡಿದ್ರಿ ಅಂತ ಮಾಡಿದ್ದೆ ನಾನು. ಆರಾಮದೇರಿ?
ಅಯ್ಯೋ ಯಪ್ಪ, ಆಕಿ ಮನೆ ಕಂದಿರಲ್ಲ, ಮನೆ ಕಂದಂಗೆ ನಾಟಕ ಮಾಡ್ತಾರ. ಹ್ಞೂನಪ್ಪ ಆರಾಮದೀನಿ. ಮತ್ತೇನು ರಾಖಿ ಕಟ್ಟಿಸ್ಕೊಳಕ್ಕೆ ಬಂದಿ ಏನು?
ಹ್ಞೂ ರೀ ಅಕ್ಕ, ಬಾ ಹೇಳಿದ್ಲಿ ರೀ.
ಹೌದಾ, ಸರಿ ಸರಿ. ಹಂಗಾರೆ ಚಾ ನಾಷ್ಟ ಎಲ್ಲ ಮಾಡ್ಕೊಂಬಂದಿ ಏನ?
ಅಯ್ಯೇ ಶಿವನೇ, ನಮ್ಮಕ್ಕ ಹೆಂಗೆ ಜೀವನ ಮಾಡ್ತಾಳ ಇಲ್ಲಿ?
ಅವ್ವ ಶುರುವಾತ್ ನೋಡಿದ್ರದು. ಇದ್ರ ಮನೆ ಹೊತ್ಕೊಂಡು ಹೋಗಿದ್ದಾರೇನ ಅವ್ರು?
ಹಾಂ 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 ರೀತಿ ಮಾಡ್ಕೊಂಡು ಬಂದೇನಿ.
ಯಾಕೆ ತಗೋ, ನಿಮ್ಮ ತಮ್ಮ ಚಾ ನಾಷ್ಟ ಎಲ್ಲ ಮಾಡ್ಕೊಂಬಂದಾನಂತ, ಅವನಿಗೇನು ಬೇಡ, ನಮಗಷ್ಟು ಕೊಟ್ಟು ಬಿಡು. ಹಾಂ ಹಾಂ ಆತ್ರಿ, ಕೊಡ್ತೀನಿ. ಅಲ್ರಿ ಅತ್ತಿಯರ, ಮನೆಗೆ ಬಂದರಿಗೆ ಹಂಗೆ ಕೇಳ್ತಾರನ? ಅವ್ರು ತಿನ್ಕೊಂಡು ಬಂದಿರಲಿ, ಹಂಗೆ ಬಂದಿರಲಿ, ಅತಿಥಿ ಸತ್ಕಾರ ಮಾಡೋದು ನಮ್ಮ ಕರ್ತವ್ಯ ಹೌದಲ್ರಿ? ಅಬ್ಬಬ್ಬಬ್ಬ ಏನು ಅಬ್ಬಬ್ಬಬ್ಬ ರೀ. ಅಲ್ಲ, ಅತಿಥಿ ಸತ್ಕಾರ ನಮಗೆ ಹೆಂಗೆ ಮಾಡ್ಬೇಕು ಅಂತ ಗೊತ್ತೈತಿ. ಹ್ಞೂ ಅತಿಥಿಗಳು ಯಾರು ಏನು ಅಂತ. ಹಾಂ ಹಾದಿಗೆ ಹೋಗೋರಿಗೆಲ್ಲ ಮಾಡೋದಲ್ಲ. ಅತ್ತಿಯರ, ಇವತ್ತು ನಾ ಖುಷಿಯಿಂದ ರಾಖಿ ಕಟ್ಬೇಕಂತ ಮಾಡೇನ್ರಿ. ಸುಮ್ಮನೆ ಸಿಟ್ಟು ಬರಿಸಿ ಜಗಳ ಮಾಡಬೇಡ್ರಿ. ನೀವೇನು ಅನ್ಕಂದಿರಿ? ನನ್ನ ತವ್ರ ಮನೆಯವ್ರಿಗೆ ನಿಮ್ಮ ಬಂಡವಾಳ ಎಲ್ಲ ಹೇಳಿಲ್ಲ ನಾನು, ಮತ್ತೆ ಹೇಳಿದ್ರೆ ಮರ್ಯಾದೆ ಹೋಗ್ತು ನಿಮ್ಮದು. ನಾನು ಕಂಡಿನ ಬಿಡು, ಗೊತ್ತೈತಿ.
ಅಲ್ಲ, ನಮ್ಮಕ್ಕ ಮತ್ತು ಅವರತ್ತಿ ಏನು ಗುಸುಗುಸುಗು ಮಾತಾಡಕತ್ತಾರ? ಇವರಿಬ್ರು ಭಾರಿ ಇದಾರ ಬಿಡ. ಏ
ಎಲ್ಲಾರು ಏನು ತಿಳ್ಕೊಂಡಾರ್ರಿ, ನಾನು ನೀನು ಭಾಳ ಚಲೋ ಅದೀನಿ ಅಂತ ತಿಳ್ಕೊಂಡಾರ. ನಮ್ಮ ಅವ್ವರಿಗೆ ಒಂದು ಸ್ವಲ್ಪ ಗೊತ್ತೈತೆ ಅಷ್ಟೆ. ದಯವಿಟ್ಟು ಸುಮ್ಮನಿರ್ರಿ, ಹೊಕ್ಕೆ ನಾವು ಇಲ್ಲೇ ಇರಕ್ಕೆ ಬಂದಿಲ್ಲ. ತಡೀತಮ್ಮ, ರಾಖಿನ ಕಟ್ಬಿಡ್ತೀನಿ. ಏನಪ್ಪ ಮಧ್ಯಾಹ್ನ ಬಸ್ಸಿಗೆ ಹೋಗೋಣ ನೀನು?
ಹ್ಞೂ ಹ್ಞೂ ರೀ ಹ್ಞೂ ರೀ.
ತಡಿ, ತಮ್ಮ ಏನು ಕೊಡ್ತಾನ ರಾಖಿ ಕಟ್ಟಿದಕ್ಕೆ ನಾನು ನೋಡೇ ಬಿಡ್ತೇನೆ. ಇಷ್ಟೆಲ್ಲ ಹೇಳ್ತಾಳ, ಏನೇನ್ರ ಮಾಡಿಟ್ಟಾಳೇನು ಮತ್ತು ಸ್ಪೆಷಲ್?
ಅಕ್ಕ, ಇಷ್ಟೊತ್ತು ನಿಮ್ಮ ಅತ್ತೆಯರು ನೀನು ಏನು ಮಾತಾಡಿದ್ರೆ?
ಅಯ್ಯ ಏನಿಲ್ಲ ಬಿಡು, ನಿಮ್ಮ ತಮ್ಮ ಬಂದಾನ ಏನಾರ ಮಾಡು ಅಂತ ಹೇಳಿ ಅದು ಇದು ಹೇಳಾಕತ್ತಿದ್ರು. ನೋಡ್ರಿ, ಹೆಣ್ಮಕ್ಳು ಬಾಳೆ ಹಿಂಗೆ ಮದುವೆ ಆದಮೇಲೆ ಗಂಡನ ಮನಿದ ತವ್ರ ಮನೆಯವ್ರಿಗೆ ಬಿಟ್ಕೊಡಂಗಿಲ್ಲ, ತವ್ರ ಮನೆಯಿಂದ ಗಂಡ ಮನೆಯವ್ರಿಗೆ ಬಿಟ್ಕೊಡಂಗಿಲ್ಲ. ಏನಾರು ಮಾಡಿ ಮುಚ್ಚಿ ಹಾಕೋಬೇಕಿಲ್ಲ, ಹೌದಿಲ್ರಿ? ಸರಿಪ, ಕುಂಕುಮ ಹಚ್ತೀನಿ. ರಾಖಿ ಕಟ್ಟಿದಕ್ಕೆ ಏನು ಕೊಡ್ತೀಯೋ?
ಏನು ಕೊಡ್ಲಿ ಅಕ್ಕ, ನಾ ಇನ್ನೂ ಈಗ ದುಡಿಯಾಕತ್ತೀನಿ.
ಇರಲಿ ಬಿಡು, ನಾ ಹಂಗೆ ಸುಮ್ಮನೆ ಅಂದೆಪ್ಪ. ನೀನು ಪ್ರೀತಿಯಿಂದ ಕಾಣೋದು ದೊಡ್ಡ ಹುಡುಗರೆ. ಹ್ಞೂ, ಅವಾಗ ಇವಾಗ ಕರೆಯೋದು ಕಳಿಸೋದು, ಬಂದಾಗ ಹೋದ ಚಂದಂಗೆ ಮಾತಾಡೋದು, ಇಷ್ಟಿದ್ರೆ ಸಾಕು ನೋಡಿ, ಏನು ಬೇಡ. ಅಬ್ಬಬ್ಬಬ್ಬಬ್ಬ, ಏನು ಬಿಲ್ಡಪ್ ಕೊಡ್ತಾಳ, ಇಷ್ಟಿದ್ರೆ ಸಾಕಂದೆ, ಏನು ಬೇಡ ಅಂತ ಇಷ್ಟು ದೊಡ್ಡದಾಗಿ ಹೇಳ್ಕೊಂತಾಳ.
ಹ್ಞೂ ತಗೋ ಅಕ್ಕ, ಐನೂರು ರೂಪಾಯಿ ಇದೆ ತಗೋ.
ಹೋಗ ಬೇಡ, ಹೋಗು ಬೇಡ ಯಪ್ಪ. ನೋಡು, ಇಸ್ಕನಕ್ಕೆ ಏನು ದಾಡಿ ಐದುನೂರು ರೂಪಾಯಿ ಕೊಡ್ತಾನೆ. ಒಂದು ವಾರಕ್ಕೆ ಏನಾದರೂ ಸಾಮಾನು ಬಂದಾವ, ಇಲ್ಲ ತನಗ ಮೇಕಪ್ ಸಾಮಾನು ಕರು ಬರ್ತಾವ.
ತಗೋರ್ವಾ, ಮತ್ತು ನನ್ನ ಹತ್ರ ಹೆಚ್ಚಿಗೆ ಇಲ್ಲ, ಇಷ್ಟೋ ತಗೋ, ಏನರ ಸೀರೆ ಏನರ ತಗೋ.
ತಡಿ, ಆರತಿ ಬೆಳಗ್ತೇನೆ. ನೂರು ವರ್ಷ ಸುಖವಾಗಿ ನಕ್ಕೋಂತ ಚಂದಾಗಿ ಬಾಳ.
ಹ್ಞೂ ಆತು ತಗೋ ಅಕ್ಕ, ಇನ್ನು ಹೊಂಡ್ತೀನಿ.
ಅಲ್ಲ ತಡಿಯ, ಏನಾರು ಸಿಹಿ ತಿನ್ಬೇಕು, ರಾಖಿ ಕಟ್ಸ್ಕೊಂಡಿನ ಹಂಗೆ ಹೋಗ್ಬಾರ್ದು. ಹಾಂ, ಸಿಹಿ ತಿನ್ಬೇಕಾ? ಮತ್ತು ಏನಾರು ಮಾಡಿಟ್ಟಾಳ ಏನು ತುಪ್ಪ ಗೋಡಂಬಿ ದ್ರಾಕ್ಷಿ ಒಂದೊಂದು ಕೆ ಜಿ ಸುರಿದು ಏನಾರ ಮಾಡಿ ಕೊಡ್ಬೇಕು, ಅವಾಗ ಐತಿ. ಇಲ್ಲಪ್ಪ ಏನಿಲ್ಲ, ನೀಗ ಬಂದು ಹಿಂಗೆ ಹೋಗ್ತಾನೆ ಅಂದೆಲ್ಲ, ಹಂಗೆ ಉಂಡಿದ್ವಲ್ಲ ಮನೆ ನೀವು ಕೊಟ್ಟಾವ, ಅದ ಉಂಡಿನ ಕೊಟ್ರಾತಂತ.
ಯಾವ್ದಾರ ಯಾಕಾಗವಲ್ದು ಬಿಡಿ ಅಕ್ಕ, ಒಟ್ಟು ಸಿಹಿ ಇಲ್ಲ, ನೀವು ಒಂದು ಹನಿ ಸಕ್ರೆ ಬೆಲ್ಲ ಕೊಟ್ಟರು ಸಾಕಯ್ಯವ್ವ, ಮತ್ತೇನು ಮಾಡೋದು ಬೇಡ.
ನೋಡಿದ್ರೆ ಅತ್ತೀರ ಹಿಂದೆ ನಿಂತ್ಕೊಂಡಿರಿ, ಏನೋ ನಡೀತೈತಿ ಅಂತ ನೋಡಾಕ ನನ್ನ ತಮ್ಮ ಹೆಂಗೆ ಅಂದಂತ. ಹ್ಞೂ ಹಾಂ ಹಾಂ ನೋಡಿದೆ ಹೇಳಿ ನೋಡಿದೆ. ಹ್ಞೂ ಹ್ಞೂ ದುಡ್ಡು ಕೊಡೋಕೋರು ಬ್ಯಾಡ ಬ್ಯಾಡ ಅಂತೀಲ್ಲ, ಐದುನೂರು ರೂಪಾಯಿ ಕೊಟ್ಟಾನ. ಹ್ಞೂ ಇಸ್ಕೊಂಡು ಇಟ್ಕೋಬೇಕಿಲ್ಲ ಸುಮ್ಮನೆ. ಅಯ್ಯಯ್ಯ, ನನಕಿನ್ನ ನಿಮ್ಗೆ ಆಸೆ ಐತೆ ಏನು ಬಿಡ್ರಿ. ನಿಮ್ಮ ಅಣ್ಣಾರಂಗೆ ನಮ್ಮ ತಮ್ಮಾರ ಶ್ರೀಮಂತಿಲ್ ತಗೋರಿ, ನಿಮ್ಮ ಅಣ್ಣಾರು ಐಫೋನ್ ಕೊಡಿಸ್ತಾರೆ. ಹಾಂ, ಹೊಟ್ಟೆ ಕಿಚ್ಚನ ನಿನಗೆ, ಅದಕ್ಕೆ ಐಫೋನ್ ಅಂತ ಹೇಳ್ತೀಯೇನು? ಹ್ಞೂ, ನಮ್ಮಣ್ಣ ಕೊಡಿಸ್ತಾನೆ ಅಂದ, ನಾನು ಮತ್ತೆ ಬೇಡ ಅಂದೆ. ಅಬ್ಬಬ್ಬಬ್ಬ, ಎಷ್ಟು ಡೌ ಮಾಡ್ತಾರಪ್ಪ. ಅಲ್ಲ ಇರ, ಮಧ್ಯಾಹ್ನ ಊಟ ಮಾಡಿ ಹೋಗುವಂತಿ.
ಇಲ್ಲಕ್ಕ ಬೇಡ ತಗೋ, ನಂಗೂ ಕೆಲಸ ಇದ್ದಿ, ವರ್ಕ್ ಮಾಡೋದು ಮತ್ತು ಸುಮ್ಮನೆ ಲೇಟ್ ಆಕಿತ್ತು, ಬೇಡವಾ ಹೋಗ್ತೀನಿ.
ಅಲ್ಲ, ಅವ್ನು ಹೋಗ್ತೀನಿ ಅಂತನ ಈಕಿಗೆ ಎಷ್ಟು ಇದ್ದಿತ್ತು, ಅವ್ನು ಹಿಡಿದು ಹಿಡಿದು ಕುಂದ್ರಸ್ತಾಳ. ಅಯ್ಯ ಬಿಡ ಸವಿತಾ, ಪಾಪ ಅವ್ನು ಹೊಸ್ತಾ ಕೆಲಸ ಸೇರ್ಕೊಂಡ ವರ್ಕ್ ಮಾಡ್ಬೇಕು, ಹೊಕ್ಕೇನು ಹೊಕ್ಕೇನಿ ಅಂತಾನ, ನೀನು ಅವ್ನಿಗೆ ಒತ್ತಾಯ ಮಾಡ್ತೀಯಲ್ಲ.
ಹ್ಞೂ ಹೌದು ರೀ ಅತ್ತಿಯರ, ಅಕ್ಕಗೆ ನಾನಂದ್ರೆ ಭಾಳ ಪ್ರೀತಿ, ಅದಕ್ಕೆ ಹಂಗೆ ಮಾಡ್ತಾರೆ ನೋಡಿರಿ, ನೀವು ಚಲೋ ತಿಳ್ಕೊಂಡಿರಿ.
ಅವ್ರೇನು ತಿಳ್ಕೊಂಡಾರ ಮಣ್ಣು ಮನೆಯಿಂದ ಖರ್ಚು ಆಕೈತಿ, ನೀ ಹೋಗ್ಲಿ ಏನು ಹಂಗೆ ಮಾಡಾಕತ್ತಾರ, ನಿನಗೇನು ಗೊತ್ತು? ಹ್ಞೂ ಆದ್ ಬಿಡಪ್ಪ, ಹಂಗಾರ ಹೋಗು. ಇದೇನು ಒಂದು ಲೋಟ ನೀರು ಕುಡಿದಿ ಅಷ್ಟೇ, ಅದನ್ನು ನಾಟಿಗಿಲ್ಲ, ಹಿಂಗೆ ಬಂದು ಹಿಂಗೆ ಹೊಕ್ಕೇನಿ ಅಂತೀಯಲ್ಲ ನೀನು.
ಹ್ಞೂ ಆತು ತಗೋ ಅಕ್ಕ, ಮತ್ತೆ ಬರ್ತೀನಿ ತಗೋ ತಗೋ.
ಆತಾತಪ್ಪ, ಬಸ್ ಹೊಕ್ಕೈತೆ ಲಗುನ, ಹನ್ನೆರಡು ಗಂಟೆಗೆ ಬರ್ತೈತೆ ಅದು, ಹೋಗು ನೀನು.
ಬರ್ರಿ ಅತ್ತೀರ ಯಾವಾಗಾರ ನಮ್ಮ ಊರ ಕಡೆಗೆ.
ಹಾಂ ಹಾಂ ಆತಪ್ಪ, ಆತಾತು
ಮಾವಾರ್ಗಿ ಬಾವರ್ಗಿ ಹೇಳಕ್ಕ ಬರ್ತೀನಿ, ಹುಷಾರ.
ಆತಾತು.
ಅಣ್ಣ ತಂಗಿಯರ ಈ ಬಂಧ ಜನ್ಮ ಜನ್ಮಗಳ ಅನುಬಂಧ,
ಅಲ್ರಿ ಅತ್ತಿಯರ, ನಿಮಗೆ ಎಷ್ಟರ ಇದಿದ್ದಿತ್ತು ಅಂತಾನೆ. ಹಾಂ, ಹಂಗೆ ಏನು ಒಂದು ಏನೋ ಅನ್ಸಂಗಿಲ್ಲ ನಿಮಗೆ? ಏನಿದ್ದಿತ್ತು? ಛೀ, ಏ ಬಿಡ್ರಿ, ಇಂಥ ಹೆಣ್ಮಗಳೆಲ್ಲ ನೋಡಿದ್ದಿಲ್ಲ. ಮನೆಗೆ ಬಂದವ್ರನ್ನ ಪುರ್ಸೊತ್ತಿಲ್ಲ ಹಂಗೆ ಕಳಿಸ್ಬಿಡ್ತೀರಲ್ಲ. ನಿಮ್ಮ ನಿಮ್ಮ ಮನೆಗೆ ಒಳ್ಳೇದಾಕತ್ತೇನು ಹಿಂಗೆ ಮಾಡಿದ್ರೆ? ನಮ್ಮ ಮನೆಗೆ ಏನಾಕತ್ತ, ಇದು ನಿನಗೂ ಮನಿನ ಅಲ್ಲ. ಅಲ್ರಿ, ಚಂದಂಗೆ ಅಣ್ಣ ತಂಗಿ ಅಕ್ಕ ತಮ್ಮ ಇದ್ದವರು ರಾಖಿ ಕಟ್ಟಿ ಖುಷಿ ಖುಷಿಯಿಂದ ಇದ್ದು ಮಾಡಿ ಹೋಕಾರಪ್ಪ. ನೀವೇನಂತಾನೆ ನಿಮ್ಮ ಅಣ್ಣಾರಿಗೆ ನೋಡ್ತಂತ ತಡ್ರಿ, ಹೆಂಗೆ ಮಾಡ್ತೀವಿ. ಬಂದರ ಬರ್ಬೇಕಾಗೈತಿ ಇಲ್ಲ ಅವ್ರು. ಹ್ಞೂ ಹ್ಞೂ ನೀ ನನ್ನ ಸೊಸೆ, ನಾನು ನಿನ್ನ ಅತ್ತೆ ಅದೇನಿ. ನಾನು ಎಲ್ಲಿಗೆ ಅವ್ನು ಕರ್ಸೋದಿಲ್ಲ, ಅಲ್ಲಿಗೆ ಹೋಗಿ ಕಟ್ಟಿ ಬರ್ತೇನೆ ನಾ. ಹೌದಾ, ಅಲ್ಲಿಗೆ ಹೋಗಿ ಕಟ್ಟು ಬರ್ರಿ, ಮತ್ತು ಅವಕಾಶ ಸಿಕ್ಕಾಗ ಮಾಡ್ತೀನಿ. ಆವಾಗ ಅವರೇ ಕೇಳ್ತಾರೆ, ಹೇಳ್ತೀನಿ ನಿಮ್ಮದೆಲ್ಲ ನೀವೇನಂತ. ಹೋಗೋಗಿ ಹೇಳಕ ಹೋಗಿ. ಹಾಂ, ಬಿಟ್ಟಿ ಬಂದವ್ರಿಗೆಲ್ಲ ಹಾಕಕ್ಕೇನು ಕೈಯಲ್ಲಿ ಬರೋದು ಬಂದಾನ, ಒಂದು ಬ್ರೆಡ್ ಇಲ್ಲ, ಒಂದು ಏನಿಲ್ಲ. ಅವಂಗ ನಾನು ಏನು ತರಬಾಡಿ ಹೇಳಿದ್ರಿ. ಹಾಂ, ಹೂವು ಹಣ್ಣು ಏನು ಬೇಡಪ್ಪ ಸುಂಬ ಹೇಳಿ ಅವ ಈಗ ಕೆಲಸ ಹಿಡ್ದಾನ. ಹೌದು ಬಿಡ, ಏನಾರ ಒಂದು ಹೇಳಿ ಸರಿ ಮಾಡ್ತೀನಿ ನೋಡು. ನಿನ್ನ ತವ್ರ ಬನ್ನಿದಂದ್ರೆ ಹಿಂಗೆ ಅವ್ರು ಹೆಣಾಗಿ ಹೋಗ್ರಿ. ಎಷ್ಟು ಕೆಟ್ಟ ಬುದ್ಧಿ ಇದೆ. ಹಾಂ, ಎಷ್ಟು ದಿನ ಜೋಡಾಗಿತ್ತೇನೋ ನನಗೆ, ದೇವ್ರು ಜೋಡು ಮಾಡ್ಯಾನ. ಮುಂದಿನ ಜನ್ಮಕ್ಕೆ ನಿಮ್ಮಂತರ ಬೇಡ ನೋಡಿ ನನ್ನ ಜೊತೆ. ನೋಡಿ ಇವತ್ತು ಸರಿ ಉರ್ಸಿದೆ, ಹೆಂಗೈತಿ. ತಮ್ಮ ಬಂದಿದ್ದ ಮತ್ತೆ ಹಂಗೆ ಪಟ್ಟಂತ ಹೋದ. ನನಗೆ ಹೇಳ್ತಾಳೆ, ನನಗೆ ಆಟ ಆಡ್ಸಕ್ಕೆ ಬರ್ತಾಳೆ. ಪಾಪ ರಾಖಿ ಹಬ್ಬ ಹೇಳಿ ಬಂದಿತ್ತು. ನಾನು ಅವನ ಜೊತೆಗೆ ಇರ್ಬೇಕು, ಒಂದು ಫೋಟೋ ಗೀಟೋ ತಕ್ಕಂದು ಒಂದು ರೀಲ್ಸ್ ಗೀಲ್ಸ್ ಮಾಡ್ಬೇಕು ಅಂತಂದ್ರೆ ಇವ ಈ ಮುದುಕಿದ ಏನು ಕಾಟ ಹೊಲ್ಸು. ಹೆಣ್ಮಕ್ಳಿಲ್ಲ, ಇದಕ್ಕೆ ಹೆಣ್ಮಕ್ಳಿದ್ರೆ ಗೊತ್ತಾಕೈತಿ ಏನಂತ. ಇಂಥವಕ್ಕೆ ಹೆಣ್ಮಕ್ಳಿದ್ರು ಅಷ್ಟೇ, ಗಂಡು ಮಕ್ಳಿದ್ರು ಅಷ್ಟೇ ಬಿಡು. ನೋಡು ಅದ್ರಕಂತ ಹೊಂಡತಿ ಪಟ್. ಇವ್ರೊಂದು ಮನ್ಯಾಗ ಇರಲ್ಲ, ಎಲ್ಲಿ ಹಾಳಾಗಿ ಹೋಗಿರ್ತಾರ ಏನ. ಹಾಂ, ಅಯ್ಯ ಬರ್ತಾನ ಅಂತ ಗೊತ್ತಿದ್ರು. ಹಾಂ, ಐದುನೂರು ರೂಪಾಯಿ ಕೊಟ್ಟಾನ, ವಾಪಸ್ ಕೊಟ್ಟು ಬರ್ತೇನೆ ಅದನ್ನ ಹೋಗಿ.